ಪ್ರತಿನಿತ್ಯ ಬೆಂಬಿಡದೆ ಸುರಿಯುತ್ತಿರುವಂತಹ ಮಳೆ, ಕೊಪ್ಪಳ ಜಿಲ್ಲೆಯಾದ್ಯಂತ ಮಳೆ ಸುರಿತಾನೆ ಇದೆ. ವರುಣನ ಆರ್ಭಟಕ್ಕೆ ಅನ್ನದಾತ ನಲುಗಿ ಹೋಗಿದ್ದಾನೆ. ಪ್ರತಿನಿತ್ಯ ಕೂಡ ಬೆಂಬಿಡದೆ ಮಳೆ ಸುರಿತಾನೆ ಇದೆ. ಕೊಪ್ಪಳ ಜಿಲ್ಲೆಯಾದ್ಯಂತ ಮಳೆ ಸುರಿಯುತ್ತಿರುವಂತಹ ಹಿನ್ನೆಲೆ ಅನ್ನದಾತ ನಲುಗಿ ಹೋಗಿದ್ದಾನೆ. ಭತ್ತ ಮೆಕ್ಕೆಜೋಳ ಬೆಳೆದಂತಹ ರೈತ ಆತ್ಮಹತ್ಯೆಯ ಮಾತನ್ನಾಡ್ತಾ ಇದ್ದಾನೆ. ಒಂದೆಡೆ ಕಟಾವು ಹಂತದಲ್ಲಿರುವಂತಹ ಮೆಕ್ಕೆಜೋಳ ಭತ್ತ ಹಾಳಾದ್ರೆ, ಇನ್ನೊಂದೆಡೆ ಕಟಾವು ಮಾಡಿ ಒಣಗಲು ಹಾಕಿದಂತ ಭತ್ತ ಮೆಕ್ಕೆಜೋಳ ಎಲ್ಲವೂ ಕೂಡ ಹಾಳಾಗ್ತಾ ಇದೆ. ಈ ರೀತಿಯಾಗಿ ಬೆಳೆ ನಷ್ಟವನ್ನ ಕಂಡು ಅನ್ನದಾತ ಕಣ್ಣೀರು ಹಾಕ್ತಾ ಇದ್ದಾನೆ. ಲಕ್ಷಾಂತರ ಸಾಲ ಮಾಡಿ ಬೆಳೆದಂಥ ಬೆಳೆ ಕಣ್ಣೆದುರೇ ಹಾಳಾದಾಗ ನಮ್ಗೆ ಆತ್ಮಹತ್ಯೆಯ ದಾರಿ ಒಂದೇ ಇರುವಂತದ್ದು ಅಂತ ರೈತರು ಅಳಲನ್ನ ತೋಡಿಕೊಂಡಿದ್ದಾರೆ. ದಿನನಿತ್ಯ ಬೆಂಬಿಡದೆ ಮಳೆ ಸುರಿತಾನೆ ಇದೆ. ಇದರಿಂದಾಗಿ ಏನೋ ಒಂದ್ ಸ್ವಲ್ಪ ಭತ್ತ ಮೆಕ್ಕೆಜೋಳ ಏನೋ ಬೆಳೆದಿರುವಂತಹ ರೈತರು ಖುಷಿ ಪಟ್ರೆ, ಈ ಸಂದರ್ಭದಲ್ಲಿ ಒಂದೆಡೆ ಕಟಾವು ಹಂತದಲ್ಲಿರುವಂತಹ ಮೆಕ್ಕೆಜೋಳ ಭತ್ತ ಎಲ್ಲವೂ ಕೂಡ ಹಾಳಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಬೆಂಬಿಡದೆ ಮಳೆ ಸುರಿತಾನೆ ಇದೆ. ಇನ್ನೊಂದು ಕಡೆ ಏನಾದ್ರೂ ಸ್ವಲ್ಪ ಕಟಾವು ಮಾಡಿ ಒಣಗೋದಕ್ಕೆ ಅಂತ ಹಾಕಿದಂತಹ ಭತ್ತ ಮೆಕ್ಕೆಜೋಳ ಇದೆಯಲ್ಲ, ಅದು ಕೂಡ ಹಾಳಾಗ್ತಾ ಇದೆ. ಒಟ್ಟಾರೆಯಾಗಿ ರೈತರಿಗೆ ನಷ್ಟ ಆಗ್ತಾ ಇದೆ. ಬೆಳೆದಿರುವಂತಹ ಬೆಳೆ ಎಲ್ಲವೂ ಕೂಡ ಹಾಳಾಗ್ತಾ ಇದೆ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಅವ್ರೇನೋ ಬೆಳೆದಿರ್ತಾರೆ ಬೆಳೆಯನ್ನ, ಇನ್ನೇನೋ ಫಸಲು ಚೆನ್ನಾಗ್ ಬರುತ್ತೆ, ಅದ್ರ ಲಾಭವನ್ನ ಪಡ್ಕೋಬಹುದು ಅಂತ ಇರುವಾಗ ಅವರ ಕಣ್ಣೆದುರೇ ಈ ರೀತಿಯಾಗಿ ಬೆಳೆ ಎಲ್ಲವೂ ಕೂಡ ಹಾಳಾದಾಗ ಅವರಿಗೆ ಆತ್ಮಹತ್ಯೆಯ ಒಂದೇ ದಾರಿ ಕಾಣ್ತಾ ಇರುವಂತದ್ದು ಅಂತ ರೈತರು ಅಳಲನ್ನ ತೋಡ್ಕೊಳ್ತಾ ತೋಡಿಕೊಳ್ತಾ ಇದ್ದಾರೆ. ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ, ಆದ್ರೆ ಈ ಬೆನ್ನೆಲುಬುಗೆ ಈ ರೀತಿಯಾಗಿರುವಂತಹ ಪರಿಸ್ಥಿತಿ ಬಂದ್ರೆ ಇದನ್ನ ಕೇಳೋದ್ಯಾರು? ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ, ಕುಕನೂರು, ಗಂಗಾವತಿ, ಕಾರಟಗಿ ಭಾಗದಲ್ಲಿ ಕಟಾವಿಗೆ ಬಂದಂತಹ ಬೆಳೆ ಹಾನಿಯಾಗಿಬಿಟ್ಟಿದೆ. ಕಾರಟಗಿ, ಗಂಗಾವತಿ, ಕನಕಗಿರಿ ಭಾಗದಲ್ಲಂತೂ ಈ ಭತ್ತ ಎಲ್ಲವೂ ಕೂಡ ನೆಲ ಕಚ್ಚಿಬಿಟ್ಟಿದೆ. ಯಲಬುರ್ಗಾ, ಕುಕನೂರು ಭಾಗದಲ್ಲಿ ಮೆಕ್ಕೆಜೋಳ ಹಾನಿಯಾಗಿರುವಂಥದ್ದು. ಹಾಗೆ ಈರುಳ್ಳಿ ಸೇರಿದಂತೆ ಇತರ ಬೆಳೆಗಳು ಕೂಡ ಈ ಬೆಂಬಿಡದೆ ಸುರಿಯುತ್ತಿರುವಂತಹ ಮಳೆಗೆ ಹಾನಿಯಾಗ್ಬಿಟ್ಟಿದೆ. ನೋಡಿ, ಕಟಾವು ಮಾಡಿದಂಥ ಮಾಡಿ ಒಣಗಲು ಹಾಕಿದಂತ ಭತ್ತ ಕೂಡ, ಭತ್ತ ಹಾಗೆ ಮೆಕ್ಕೆಜೋಳ ಇದೆಲ್ಲವೂ ಕೂಡ ಮಳೆ ನೀರಿಗೆ ಹಾಳಾಗ್ಬಿಟ್ಟಿದೆ. ಹಾಗೆ ಕೊಪ್ಪಳ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ಭತ್ತ ಬೆಳೆದಂತ ರೈತರು ಪರದಾಟ ಆಡ್ತಾ ಇದ್ದಾರೆ. ಕೊಪ್ಪಳದ ಹುಲಿಗಿ, ಅಗಳಕೇರ, ಬಂಡಿ ಹರ್ಲಾಪುರ, ಬಸಾಪುರ, ರಾಜರಾಂಪೇಟೆ, ಮಹಮ್ಮದ್ ನಗರ, ನಾರಾಯಣಪೇಟೆ, ಅಯೋಧ್ಯೆಯಲ್ಲಿ ಸುಮಾರು ನೂರಕ್ಕೂ ಅಧಿಕ ರೈತರ ಒಂದು ಭತ್ತ ಹಾಳಾಗ್ಬಿಟ್ಟಿದೆ.
ಕಾರಟಗಿಯಲ್ಲೂ ಕೂಡ ನೂರಾರು ಎಕರೆಯಲ್ಲಿ ಭತ್ತ ಹಾನಿಯಾಗಿರುವಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ರೈತರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಒಂದು ಬೆಳೆಯನ್ನ ಬೆಳೆದಿರ್ತಾರೆ. ಆದ್ರೆ ಕಟಾವು ಮಾಡಿ ಒಣಗಲು ಹಾಕಿದಂತ ಭತ್ತ ಹಾಗೆ ಮೆಕ್ಕೆಜೋಳ ಕೂಡ ಹಾನಿಯಾಗಿದೆ. ಒಂದೆಡೆ ಕಟಾವು ಹಂತದಲ್ಲಿರುವಂತಹ ಮೆಕ್ಕೆಜೋಳ ಭತ್ತ ಎಲ್ಲವೂ ಕೂಡ ಹಾಳಾಗ್ಬಿಟ್ಟಿದೆ. ಏನ್ ಮಾಡೋದು ಅಂತ ರೈತರೆಲ್ಲರೂ ಕೂಡ ಕಣ್ಣೀರ್ ಹಾಕ್ತಾ ಇದ್ದಾರೆ. ಏನಾದ್ರೂ ಚೆನ್ನಾಗಿ ಒಂದು ಬೆಳೆ ಬಂದು ನಮ್ಗೇನೋ ಒಂದು ಲಾಭ ಬರ್ಬೋದು ಅಂತ ಅನ್ನುವಷ್ಟರಲ್ಲಿ ಈ ಒಂದು ಮಳೆಯಿಂದಾಗಿ ಈ ರೀತಿಯಾಗಿರುವಂತ ನಷ್ಟ ಅವರಿಗೆ ಉಂಟಾಗ್ಬಿಟ್ಟಿದೆ. ನೂರಾರು ಎಕರೆ ಪ್ರದೇಶದಲ್ಲಿ ಒಂದು ಬೆಳೆದಿರುವಂತಹ ಭತ್ತ ಎಲ್ಲವೂ ಕೂಡ ಜಲಾವೃತಗೊಂಡ್ಬಿಟ್ಟಿ ಗೊಂಡಿದೆ. ಅದರಿಂದ ಬೆಳೆ ಪರಿಹಾರವನ್ನ ಕೊಡಿ, ಇಲ್ಲ ನಮ್ಮನ್ನ ಸಾಯಲು ಬಿಡಿ ಅಂತ ರೈತರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಇನ್ನು ಬೇರೆ ಯಾವುದೋ ದಾರಿ ಇಲ್ಲ ನಮ್ಗೆ, ಆತ್ಮಹತ್ಯೆಯ ಮಾತನ್ನೇ ಇವರು ಆಡ್ತಾ ಇದ್ದಾರೆ ರೈತರು. ಯಾಕಂತ ಹೇಳಿದ್ರೆ ಲಕ್ಷಾಂತರ ಒಂದು ಸಾಲ ಮಾಡಿರ್ತಾರೆ, ಕಷ್ಟಪಟ್ಟು ದುಡ್ದಿರ್ತಾರೆ. ನೋಡಿ ಯಾವ ರೀತಿಯಾಗಿ ಹಾಳಾಗಿದೆ ಅಂತ ಎಲ್ಲ ಆ ಗದ್ದೆಯಲ್ಲಿ ಎಲ್ಲವೂ ಕೂಡ ನೀರು ತುಂಬ್ಕೊಂಡ್ಬಿಟ್ಟಿದೆ. ಅದರಿಂದ ಆ ಒಂದು ಕಟಾವು ಹಂತದಲ್ಲಿರುವಂತಹ ಮೆಕ್ಕೆಜೋಳ ಭತ್ತ ಎಲ್ಲವೂ ಕೂಡ ಹಾಳಾಗಿದೆ. ಒಂದ್ ಇನ್ನೊಂದ್ ಕಡೆ ಕಟಾವು ಮಾಡಿ ಸ್ವಲ್ಪ ಒಣಗೋದಕ್ಕೆ ಅಂತ ಹಾಕಿದ್ದದ್ದು ಅದು ಕೂಡ ಹಾಳಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಏನ್ ಅವ್ರ ಪರಿಸ್ಥಿತಿ ಅಲ್ವಾ? ಆದ್ರಿಂದ ಈ ರೈತರು ಆತ್ಮಹತ್ಯೆಯ ಒಂದು ಮಾತನ್ನ ಆಡ್ತಾ ಇದ್ದಾರೆ.
ಹೊಲ ಅಂತೇಳಿ ಒಂದು ಏಳು ಎಂಟು ಎಕರೆ ತಳಗ ಬಿದ್ದೋಗೈತೆ ರೀ. ಮಳೆ ಬಂದು ತೆಳಗ ಚಾಪೆ ಆದಂಗೆ ಆಗೈತೆ. ಆ ಹುಡುಗಿದ್ದು ಬಾಟ್ಲಿ ತಗೊಂಡು ಬಂದ್ಬಿಟ್ಟನ ಎಣ್ಣೆ ಕುಡಿಯೋಕೆ.
ಹ್ಞೂ.
ನಾವು ನಾಲ್ಕೈದು ಜನ ಗದ್ದೆ ನೋಡೋಕಂತ ಬಂದ್ವಿ. ಬಂದ ಮೇಲೆ ಹಿಂಗೆ ಹಿಂಗೆ ಆಗೈತೆ ಅಂತಂದ್ರೆ ಇರ್ಲಿ ಬಾಪ ಅಂತೇಳಿ ಕುಂದ್ರಿಸ್ಕೊಂಡ್ವಿ. ಕುಂದ್ರಿಸ್ಕೊಂಡ್ಮೇಲೆ ಈ ರೈತರಿಗೆ ಯಾರು ಏನು ಮಾಡೋಂಗಿಲ್ಲ, ವೋಟಿಂಗ್ ಗೀಟಿಂಗ್ ಒಂದು ಹಾಕ್ಸ್ಕೊಂತಾರೆ. ಹಾಂ, ಅವು ಏನಿಲ್ಲ ಅಂದ್ರೆ ಒಂದು ಆ ಒಂದು ಮೂರುವರೆ ಲಕ್ಷದ ಮಟ್ಟ ಖರ್ಚಿಟ್ಟಾನ ಇವಾಗ. ಅದಕ್ಕೆ ಒಂದು ರೂಪಾಯಿ ಬರೋಗಿಲ್ಲ ಏನಿಲ್ಲ. ಈಗ ಕೊಯ್ಕನಕ ಒಂದು ರೂಪಾಯಿ ರೊಕ್ಕ ಇಲ್ಲ ಅಂತಿಲ್ಲ. ಹಾಂ,
ಅಲ್ಲ, ಯಾರು ಗಮನಕ್ಕೆ ತಂದಿರನ? ಅಧಿಕಾರಿಗಳು ಬಂದ್ರೆ ತರಿಸಿದಾರು?
ಅಧಿಕಾರಿಗಳು ಯಾರ್ಯಾರು ಬಂದಿಲ್ಲ ರೀ. ಅಧಿಕಾರಿಗಳು ಅಧಿಕಾರಿ ಯಾರ್ಯಾರು ಬಂದಿಲ್ಲ ಸರ್.
ಹ್ಞೂ
ಯಾರ್ಯಾರು ಇಲ್ಲಿ ಯಾರು ಬರೋರಿಲ್ಲ, ನೋಡೋರಿಲ್ಲ. ರೈತರದ್ದು ಭಾಳ ಗೋಳಾಟ ನೋಡಬಾರ್ದು ಇಲ್ಲಿ.
ಹ್ಞೂ.
ಹಂಗಾಗೈತೆ ಪರಿಸ್ಥಿತಿ ಎಲ್ಲ.
ಅಲ್ಲ, ಇಲ್ಲಿ ಎಷ್ಟು ಕಡೆ ಆಗೈತೆ ಹಿಂಗತ್ತ?
ಇಲ್ಲಿ ಎಲ್ಲ ಇಲ್ಲಿ ನಮ್ಮ ಏಸಪ್ಪ ಅಂತೇಳಿ ಆತಂದು ಒಂದು ಹದಿನಾಲ್ಕು ಎಕರೆ ಬೀಳ್ತು ರೀ. ಇಲ್ಲಿ ಸಣ್ಣ ಪುಟ್ಟ ರೈತರದ್ದು ಎರಡು ಎಕರೆ ಮೂರು ಎಕರೆ ಇಲ್ಲಿ ಎಲ್ಲ ಕಲ್ತ ಒಂದು ಒಂದು ಇಪ್ಪತ್ತೈದು ಎಕರೆ ಆಗಿರ್ತೈತೆ ರೀ ಎಲ್ಲ.
ಹ್ಞೂ. ಅಲ್ಲ, ಈಗ ಏನು ಅಧಿಕಾರಿಗಳು ಬಂದು ಏನು ಪರಿಹಾರ ಗಿರಿಹಾರ ಬೇಕಂತೀರೇನು?
ಏನು ಅಧಿಕಾರಿಗಳಿನ್ನ ಇಲ್ಲಿವರೆಗೆ ಆದ್ರೆ ಯಾರು ಬಂದಿಲ್ಲ ರೀ. ಅದಕ್ಕೆ ಸ್ವಲ್ಪ ದಯವಿಟ್ಟು ಯಾರನ್ನಾಗಲಿ ಸ್ವಲ್ಪ ಅಧಿಕಾರಿಗಳು ಇದು ಸಹಾಯ ಮಾಡಿದ್ರೆ ಏನಾನ ಒಂದು ರೈತ ಉಳಿತಾನೆ, ಇಲ್ಲಾಂದ್ರೆ ಎಣ್ಣೆ ಕುಡಿದು ಸಾಯ್ತಾನೆ. ಹೊಲ ಅಂತೇಳಿ ಒಂದು ಏಳು ಎಂಟು ಎಕರೆ ತಳಗ ಬಿದ್ದೋಗೈತೆ ರೀ.